ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇದು ಪ್ರತಿಯೊಬ್ಬರು ಗಮನಿಸಲೇಬೇಕಾಗಿರುವಂತಹ ಸ್ಟೋರಿ. ಯಾಕಂದ್ರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇಂತಹ ಘಟನೆ ಮತ್ತೆ ಮತ್ತೆ ನಡೀತಾನೆ ಇರುತ್ತೆ. ಬಂಧುಗಳೇ, ಯಾವುದೇ ವಿಚಾರದಲ್ಲಿ ಆಗಲಿ ನಂಬಿಕೆ ಇರಲಿ, ಆದ್ರೆ ಅದು ಮೂಢನಂಬಿಕೆ ರೂಪವನ್ನು ಪಡಿಬಾರ್ದು. ಈ ಮೂಢನಂಬಿಕೆ ಎಷ್ಟೋ ಸಂದರ್ಭದಲ್ಲಿ ನಮ್ಮನ್ನ, ನಮ್ಮವರನ್ನ ಬಲಿ ತೆಗೆದುಕೊಂಡು ಬಿಡುತ್ತೆ. ಏನಾಗುತ್ತೆ, ಮನುಷ್ಯನಿಗೆ ಅನಾರೋಗ್ಯ ಸಮಸ್ಯೆ ಅನ್ನೋದು ಕಾಣಿಸ್ಕೊಳ್ತಾನೆ ಇರುತ್ತೆ. ಈ ಅನಾರೋಗ್ಯ ಸಮಸ್ಯೆ ಆದಾಗ ಅಥವಾ ಗಂಭೀರವಾದಂಥ ಕಾಯಿಲೆ ಇದ್ದಾಗ ನಾವೆಷ್ಟೋ ಸಂದರ್ಭದಲ್ಲಿ ಏನು ಮಾಡ್ತೀವಿ, ದೇವರಿಂದಾಗಿ ಇಂತಹ ಸಮಸ್ಯೆ ಆಗಿದೆ, ಯಾವುದೋ ದೆವ್ವದಿಂದಾಗಿ ಇಂತಹ ಸಮಸ್ಯೆ ಆಗಿದೆ, ನಾವು ಆಸ್ಪತ್ರೆಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ಯಾವುದೋ ತೊಂದರೆ ಇದೆ, ಈ ಕಾರಣಕ್ಕಾಗಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಥವಾ ಇನ್ನೆಲ್ಲೋ ಹೋಗೋಣ, ಈ ಬಾಬಾಗಳ ಹತ್ರ ಸ್ವಾಮೀಜಿಗಳ ಹತ್ರ ಹೋಗೋಣ, ಆಗ ಸರಿಯಾಗುತ್ತೆ ಅಂತ ಸಾಕಷ್ಟು ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ಅನ್ನ ಕೊಡಿಸದೆ ದೇವಸ್ಥಾನ ಅಂತ ಸುತ್ತೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಬಾಬಾ ಸ್ವಾಮೀಜಿಗಳ ಬಳಿ ಪದೇ ಪದೇ ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಟೈಮ್ ಇರುತ್ತೆ ನೋಡಿ, ಆಸ್ಪತ್ರೆಗೆ ಸೇರಿಸೋಕೆ ಒಂದು ಟೈಮ್ ಇರುತ್ತಲ್ಲ, ಆ ಟೈಮನ್ನ ಮೀರಿದಂತಹ ಕಾರಣಕ್ಕಾಗಿ ಅದೆಷ್ಟೋ ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಈ ಮೂಢನಂಬಿಕೆಯೇ ಮನುಷ್ಯನನ್ನ ಬಲಿ ತೆಗೆದುಕೊಳ್ತಾ ಇದೆ. ಈಗಿನ ಕಾಲದಲ್ಲೂ ಕೂಡ ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದಿದೆಯಲ್ಲ, ಚಂದ್ರನವರೆಗೂ ಹೋಗುವಂತ ಹಂತಕ್ಕೆ ಬಂದಿದ್ದೇವಲ್ಲ, ಆದರೂ ಕೂಡ ಜನರಲ್ಲಿ ಇರುವಂತಹ ಈ ಮೂಢನಂಬಿಕೆ ಮಾತ್ರ ಕಡಿಮೆ ಆಗ್ತಾನೆ ಇಲ್ಲ. ಈ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಇವತ್ತಂಥದ್ದೇ ಒಂದು ಘಟನೆ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಆ ವಿಡಿಯೋ ನೋಡ್ತಾ ಇದ್ರೆ ನಮ್ಮೆಲ್ರಿಗೂ ಕೂಡ ಹೊಟ್ಟೆ ಉರಿಯುತ್ತೆ, ಮೈ ಜುಮ್ ಅನ್ನತ್ತೆ. ಬಹಳ ಡಿಸ್ಟರ್ಬಿಂಗ್ ಆಗಿರುವಂತಹ ಕಾರಣಕ್ಕಾಗಿ ಆ ವಿಡಿಯೋವನ್ನ ನಾನು ನಿಮಗೆ ತೋರಿಸೋದಿಲ್ಲ. ಯೂಟ್ಯೂಬ್ ಕೂಡ ನಮಗೆ ಆ ವಿಡಿಯೋವನ್ನ ತೋರಿಸೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ನಿಮಗೆ ಟ್ವಿಟರ್ಗೆ ಹೋದ್ರೆ ನೀವು ಆ ವಿಡಿಯೋವನ್ನ ಗಮನಿಸಬಹುದು. ಆ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮೆಲ್ಲರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಈ ರೀತಿಯೂ ಕೂಡ ಪೋಷಕರು ಮಾಡೋದಕ್ಕೆ ಸಾಧ್ಯವಾ ಎನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ. ಬಂಧುಗಳಲ್ಲಿ ಏನಾಗಿದೆ ಅಂದ್ರೆ, ಐದು ವರ್ಷದ ಹುಡುಗ, ಆತ ಬ್ಲಡ್ ಕ್ಯಾನ್ಸರ್ ಇಂದ ಬಳಲ್ತಿರ್ತಾನೆ. ಈ ಗಂಗೆ ನದಿಯಲ್ಲಿ ಅಂದ್ರೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿಸಿದ್ರೆ ಆತನಿಗೆ ಕ್ಯೂರ್ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಆ ಮೈ ಕೊರೆಯುವಂತ ಚಳಿಯ ಒಳಗಡೆ ಆ ಗಂಗಾ ನದಿಯಲ್ಲಿ ಆ ಹುಡುಗರನ್ನ ಮುಳುಗಿಸಿಟ್ಕೊಂಡಿದ್ದಾರೆ ತುಂಬಾ ಹೊತ್ತುಗಳ ಕಾಲ. ಕೊನೆಗೆ ಆತನ ಪ್ರಾಣ ಹೊರಟೋಗ್ಬಿಟ್ಟಿದೆ. ಏನು ಘಟನೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಂಧುಗಳೇ, ಅವರು ಮೂಲತಃ ದೆಹಲಿಯವರು, ವೆಲ್ ಸೆಟಲ್ಡ್ ಫ್ಯಾಮಿಲಿ, ಚೆನ್ನಾಗಿ ದುಡ್ಡಿದ್ದಂಥವರು, ಎಲ್ಲದರಲ್ಲೂ ಕೂಡ ಬಹಳ ಚೆನ್ನಾಗಿದ್ದಂಥವ್ರು, ಚೆನ್ನಾಗಿ ಓದ್ಕೊಂಡಂಥವ್ರು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲದಂಥ ಕುಟುಂಬ ಅದು. ಆ ಕುಟುಂಬದಲ್ಲಿ ಐದು ವರ್ಷದ ಬಾಲಕನಿಗೆ ಬ್ಲಡ್ ಕ್ಯಾನ್ಸರ್ ಕಾಣಿಸ್ಕೊಳ್ಳುತ್ತೆ. ಅವರು ತಕ್ಷಣವೇ ದೇವಸ್ಥಾನ ಇನ್ನೊಂದು ಮಗದೊಂದು ಅಂತ ಹೋಗ್ಲಿಲ್ಲ, ಅದರ ಬದಲಾಗಿ ದೆಹಲಿಯ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಆತನಿಗೆ ಟ್ರೀಟ್ಮೆಂಟ್ ಅನ್ನು ಕೂಡ ಶುರು ಮಾಡ್ಕೊಂಡಿದ್ದಾರೆ. ಆತನಿಗೆ ಟ್ರೀಟ್ಮೆಂಟ್ ಕೂಡ ನಡೀತಾ ಇತ್ತು. ಬ್ಲಡ್ ಕ್ಯಾನ್ಸರ್ ಅಂದಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಟ್ರೀಟ್ಮೆಂಟ್ ತುಂಬಾ ಲಾಂಗ್ ಟೈಮ್ ತೆಗೆದುಕೊಳ್ಳುತ್ತೆ ಕ್ಯೂರ್ ಆಗಬೇಕು ಅಂತಾದ್ರೆ. ಆತನಿಗೂ ಕೂಡ ತುಂಬಾ ಸಮಯ ತೆಗೆದುಕೊಳ್ತಿರತ್ತೆ. ಹೀಗಾಗಿ ಆ ಫ್ಯಾಮಿಲಿ ವಿಪರೀತ ಫ್ರಸ್ಟ್ರೇಷನ್ಗೆ ಒಳಗಾಗಿರುತ್ತೆ, ಅಥವಾ ತೀರಾ ಅವ್ರು ಟೆನ್ಷನ್ ಅಲ್ಲಿ ಇರ್ತಾರೆ, ಹೇಗಪ್ಪ ಸರಿ ಮಾಡೋದು ಅಂತ ಹೇಳಿ. ಆಗ ಅವರ ರಿಲೇಟಿವ್ ಒಬ್ರು ಅವರಿಗೆ ಸಲಹೆಯನ್ನ ಕೊಡ್ತಾರಂತೆ, ನೀವು ಗಂಗಾ ನದಿಗೆ ಕರ್ಕೊಂಡು ಹೋಗಿ ಅಲ್ಲಿ ಸ್ನಾನ ಮಾಡಿಸಿದ್ರೆ ಆತ ಕ್ಯೂರ್ ಆಗಿ ಬಿಡ್ತಾನೆ, ಆತ ಹಿಂದಿನ ಜನ್ಮದಲ್ಲಿ ಯಾವುದೋ ಪಾಪ ಮಾಡಿರಬೇಕು, ಹೀಗಾಗಿ ಆತನಿಗೆ ಹಾಗಾಗಿದೆ, ನೀವು ಗಂಗಾ ನದಿಯಲ್ಲಿ ಸ್ನಾನ ಮಾಡಿಸ್ಬಿಟ್ರೆ ಆತನ ಈ ಹಿಂದಿನ ಜನ್ಮದ ಎಲ್ಲ ಪಾಪಗಳು ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗಿ ಬಿಡುತ್ತೆ, ಆತ ಆರಾಮಾಗ್ತಾನೆ, ಕರ್ಕೊಂಡು ಹೋಗಿ ಎನ್ನುವ ರೀತಿಯಲ್ಲಿ ಸಲಹೆಯನ್ನ ಕೊಟ್ಟಿದ್ದಾರೆ.
ಆ ಫ್ಯಾಮಿಲಿ ಮೊದಲೇ ಫ್ರಸ್ಟ್ರೇಷನ್ ಅಲ್ಲಿದ್ರು, ಯಾರು ಏನೇ ಹೇಳಿದ್ರು ಕೂಡ ಕೇಳುವಂತ ಪರಿಸ್ಥಿತಿಯಲ್ಲಿದ್ರು. ಚೆನ್ನಾಗಿ ಓದ್ಕೊಂಡಿದ್ರು, ವೆಲ್ ಸೆಟಲ್ಡ್ ಫ್ಯಾಮಿಲಿ. ಆದ್ರೂ ಕೂಡ ಆ ಸಂದರ್ಭದಲ್ಲಿ ಯಾರು ಏನ್ ಹೇಳ್ತಾರೆ ಅದನ್ನ ತಲೆಗೆ ತಕ್ಷಣ ತಗೊಂಡು ಬಿಡ್ತಾರೆ. ಈ ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾನೆ, ಇದನ್ನು ಸೇರಿಸಿ ನಾನು ಸ್ಟೋರಿಯನ್ನು ಮುಂದುವರಿಸ್ತೀನಿ, ನಿಮ್ಮ ಗಮನಕ್ಕೂ ಇರ್ಲಿ ಎನ್ನುವ ಕಾರಣಕ್ಕಾಗಿ. ನೀವು ತುಂಬಾ ಸಂದರ್ಭದಲ್ಲಿ ಈ ವೀಕ್ ಮೈಂಡಲ್ಲಿ ಇದ್ದಾಗ, ಅಂದ್ರೆ ನಾನು ಬಿಸ್ನೆಸ್ ಲಾಸ್ ಆಗಿದ್ದೀನಿ, ನಾನು ಅದು ಕಳ್ಕೊಂಡಿದ್ದೀನಿ, ಇದು ಕಳ್ಕೊಂಡಿದ್ದೀನಿ ಅಂತ ತೀರಾ ವೀಕ್ ಮೈಂಡಲ್ಲಿ ಇದ್ದಾಗ ನಿಮ್ಗೆ ಯಾರೇ ಏನು ಹೇಳಿದ್ರು ಕೂಡ ತಕ್ಷಣಕ್ಕೆ ಅಟ್ರಾಕ್ಟ್ ಆಗಿಬಿಡ್ತೀರಿ, ತಕ್ಷಣ ಅವರ ಮಾತನ್ನ ಕೇಳೋದಿಕ್ಕೆ ಹೋಗ್ತೀರಿ. ದಯವಿಟ್ಟು ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರ ಮನೆಯಲ್ಲೂ ಸಮಸ್ಯೆ, ಪ್ರತಿಯೊಬ್ಬರ ಮನೆಯಲ್ಲೂ ಏನೇನೋ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಯಾರೋ ಸ್ವಾಮೀಜಿಗಳು, ಯಾರೋ ಬಾಬಾಗಳು ಮನೆ ಹತ್ರ ಬಂದುಬಿಟ್ಟು ನಿಮ್ಮ ಫ್ಯಾಮಿಲಿಯಲ್ಲಿ ಅನಾರೋಗ್ಯ ಸಮಸ್ಯೆ, ನಿಮ್ಮ ಫ್ಯಾಮಿಲಿಯಲ್ಲಿ ಅದು ಇದು ಅಂದಾಗ ಮೊದಲೇ ವೀಕ್ ಮೈಂಡಲ್ಲಿ ಇರ್ತಿರಲ್ಲ, ಅವ್ರು ಹೇಳಿದ್ದೆಲ್ಲವನ್ನೂ ಕೂಡ ಕೇಳಿಬಿಡ್ತೀರಿ, ಅವ್ರು ಹೇಳಿದ ಪೂಜೆ ಪುನಸ್ಕಾರ ಎಲ್ಲವನ್ನೂ ಕೂಡ ಮಾಡಿಸೋದಿಕ್ಕೆ ಹೋಗ್ತೀರಿ. ಮನುಷ್ಯ ಅಂದ್ಮೇಲೆ ಸಮಸ್ಯೆ ಬರುತ್ತೆ, ಮನುಷ್ಯ ಅಂದ್ಮೇಲೆ ಅನಾರೋಗ್ಯ ಇದೆಲ್ಲವೂ ಕೂಡ ಇದ್ದೇ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಈ ಕುಟುಂಬದ ವಿಚಾರಕ್ಕೆ ಬರ್ತೀನಿ. ಮೊದಲೇ ವೀಕ್ ಮೈಂಡಲ್ಲಿದ್ರು, ಅವ್ರು ಹೇಳ್ತಾ ಇದ್ದ ಹಾಗೆ ಸೀದಾ ಅವರು ಈ ಹರಿದ್ವಾರಕ್ಕೆ ಬಂದಿದ್ದಾರೆ. ಉತ್ತರಾಖಂಡದ ಹರಿದ್ವಾರದ ಗಂಗಾ ನದಿಗೆ ಬಂದಿದ್ದಾರೆ. ಗಂಗಾ ನದಿಗೆ ಹಿಂದಿನಿಂದಲೂ ಕೂಡ ಒಂದು ನಂಬಿಕೆ ಇದೆ. ಗಂಗಾ ಸ್ನಾನ ತುಂಗಾಪಾನ ಎನ್ನುವಂಥ ಮಾತನ್ನು ಹೇಳ್ತೀವಿ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿಬಿಟ್ರೆ ಎಲ್ಲಾ ಪಾಪವೂ ಕೂಡ ಹೋಗಿಬಿಡುತ್ತೆ ಎನ್ನುವಂತ ನಂಬಿಕೆ. ಆ ನಂಬಿಕೆ ಇರಲಿ, ಗಂಗಾ ಸ್ನಾನ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಅದು ಮೂಢನಂಬಿಕೆ ರೂಪವನ್ನು ಯಾವತ್ತೂ ಕೂಡ ಪಡ್ಕೊಳ್ಬಾರ್ದು. ಆದ್ರೆ ಇಲ್ಲಾಗಿದ್ದು ಅದೇ. ಆ ಫ್ಯಾಮಿಲಿಯವ್ರು ಅಂದ್ಕೊಳ್ತಾರೆ, ಇಲ್ಲಿ ಬಂದು ನೀರಿನಲ್ಲಿ ಮುಳುಗಿಸಿದ್ರೆ ಅಥವಾ ಸ್ನಾನ ಮಾಡಿಸ್ಬಿಟ್ರೆ ಆತ ಕ್ಯೂರ್ ಆಗಿ ಬಿಡ್ತಾನೆ ಅಂತ. ಹೀಗಾಗಿ ನದಿ ಹತ್ರ ಕರ್ಕೊಂಡು ಬಂದಿದ್ದಾರೆ. ಆ ಐದು ವರ್ಷದ ಬಾಲಕನನ್ನ ನೀರಿನಲ್ಲಿ ಮುಳುಗಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಉತ್ತರ ಭಾರತದಲ್ಲಿ ಈ ಸಂದರ್ಭದಲ್ಲಿ ಯಾವ ರೀತಿ ಚಳಿ ಇರುತ್ತೆ ಅಂತ ನಿಮಗೆ ಗೊತ್ತಿದೆ. ಮೈ ಕೊರೆಯುವಂತ ಚಳಿ, ನೀರೊಳಗಡೆ ಕಾಲಿಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಅಂಥದ್ರಲ್ಲಿ ಆ ಹುಡುಗನನ್ನ ನೀರೊಳಗಡೆ ಕರ್ಕೊಂಡು ಹೋಗಿದ್ದಾರೆ. ಆ ನೀರಿನಲ್ಲಿ ಮುಳುಗಿಸಿಟ್ಕೊಂಡು ಬಿಟ್ಟಿದ್ದಾರೆ. ಪದೇ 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 ತುಂಬಾ ಲಾಂಗ್ ಟೈಮ್ ಆತರ ನೀರಿನಲ್ಲಿ ಮುಳುಗಿಸಿ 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 ಮೇಲ್ಗಡೆ ತೆಗಿತಾ ಇದ್ದಾರೆ. ಸುತ್ತಮುತ್ತ ಇದ್ದಂಥವರ ಗಮನಕ್ಕೆ ಬಂದಿದೆ, ಯಾಕೆ ಈ ರೀತಿ ವಿಚಿತ್ರವಾಗಿ ಆಡ್ತಿದ್ದಾರೆ ಅಂತ ಅವ್ರು ಕೇಳಿದಾಗ ಈ ರೀತಿ ಅಂತ ಹೇಳಿದ್ದಾರೆ. ತಕ್ಷಣವೇ ಆ ಕುಟುಂಬದವ್ರಿಗೆ ಹೇಳಿದ್ದಾರೆ, ದಯವಿಟ್ಟು ಹಾಗೆ ಮಾಡಬೇಡಿ ಅಂತ. ಆದ್ರೆ ಅವ್ರು ಕೇಳೋದಕ್ಕೆ ರೆಡಿ ಇಲ್ಲ. ಅಲ್ಲಿ ಹೇಳಿದಂಥವರಿಗೆ ಬೈಯೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಕೊನೆಗೆ ಅಲ್ಲಿ ಸುತ್ತಮುತ್ತ ಇದ್ದಂಥವ್ರಿಗೆ ತಲೆ ಕೆಟ್ಟು ಹೋಗ್ಬಿಟ್ಟಿದೆ. ಅವರಿಗೆ ಆ ಕಣ್ಣಲ್ಲಿ ನೋಡೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಯಾರಿಗಾದ್ರೂ ಅಯ್ಯೋ ಪಾಪ ಅನ್ಸುತ್ತೆ. ತಕ್ಷಣವೇ ಅವರೇ ನೀರಿಗೆ ಇಳಿದು ಆ ಮಹಿಳೆಯಿಂದ ಆ ಹುಡುಗನನ್ನ ಕಿತ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆ ಮಹಿಳೆ ಕೂಡ ರಂಪಾಟ ಮಾಡ್ತಾರೆ, ಆತನಿಗೆ ಹೊಡೆಯೋದಕ್ಕೂ ಕೂಡ ಮುಂದಾಗ್ತಾರೆ. ಆದ್ರೆ ಅವ್ರು ಸೀದಾ ಎತ್ಕೊಂಡು ಹೋಗ್ತಾರೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಅವ್ರಿಗೆ ಗೊತ್ತಾಗತ್ತೆ ಈತನಿಗೆ ತೀರಾ ಸೀರಿಯಸ್ ಪ್ರಾಬ್ಲಮ್ ಆಗಿದೆ, ನಾವು ಹೀಗೆ ಇಟ್ಕೊಂಡ್ರೆ ಆಗಲ್ಲ ಅಂತ ಹೇಳಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಅಷ್ಟೊತ್ತಿಗೆ ಆ ಹುಡುಗನ ಪ್ರಾಣ ಪಕ್ಷಿ ಹೊರಟೋಗಿ ಬಿಟ್ಟಿದೆ. ಡಾಕ್ಟರ್ ಹೇಳಿದ್ದಾರೆ, ನೀರಿನಲ್ಲಿ ಅತಿ ಹೆಚ್ಚು ಹೊತ್ತುಗಳ ಕಾಲ ಆತನನ್ನ ಮುಳುಗಿಸಿದಂತ ಕಾರಣಕ್ಕಾಗಿ ಆತನ ಪ್ರಾಣ ಹೊರಟೋಗ್ಬಿಟ್ಟಿದೆ ಅಂತ. ಬ್ಲಡ್ ಕ್ಯಾನ್ಸರ್ನಿಂದ ಕ್ಯೂರ್ ಆಗ್ತಿಲ್ಲ ಅಂತ ಗಂಗಾ ನದಿಯಲ್ಲಿ ಪುಣ್ಯ ಸ್ನಾನವನ್ನ ಮಾಡಿಸೋದಿಕ್ಕೆ ಕರ್ಕೊಂಡು ಬಂದು ಇದೀಗ ಆ ಬಾಲಕನನ್ನ ಬಲಿ ಪಡೆದ ಹಾಗಾಗಿದೆ. ಇನ್ನು ಸ್ವಲ್ಪ ಟೈಮ್ ಟ್ರೀಟ್ಮೆಂಟ್ ಆಗಿದ್ರೆ ಆತ ಉಳಿತಿದ್ನೋ ಏನೋ ಗೊತ್ತಿಲ್ಲ, ಅದು ಬೇರೆ ವಿಚಾರ. ಆದರೆ ಇದೀಗ ಕುಟುಂಬಸ್ಥರೇ ಆತನ ಪ್ರಾಣವನ್ನ ಬಲಿ ತೆಗೆದುಕೊಂಡ ಹಾಗಾಗಿದೆ. ಹಾಗಂದ ಮಾತ್ರಕ್ಕೆ ನಾವು ಇಲ್ಲಿ ಕುಟುಂಬಸ್ಥರಿಗೆ ಕೊಲೆಗಾರರ ಪಟ್ಟವನ್ನ ಕೊಡೋದಕ್ಕಾಗೋದಿಲ್ಲ, ಅಥವಾ ಮಾಡಬಾರದಂತ ಭಾರೀ ದೊಡ್ಡ ಅಪರಾಧ ಕೃತ್ಯವನ್ನ ಮಾಡಿದ್ರು ಅಂತ ನೇರವಾಗಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಪರೋಕ್ಷವಾಗಿ ಹೇಳಲೇಬೇಕಾಗುತ್ತೆ, ಅವ್ರು ಮಾಡಿದ್ದ ಅದೇ ಕೆಲಸ. ಅವರ ಇಂಟೆನ್ಷನ್ ಏನೋ ಆತನನ್ನ ಸಾಯಿಸಬೇಕು ಅನ್ನೋದು ಇರಲಿಲ್ಲ. ಆದ್ರೆ ಅವರಲ್ಲಿದ್ದಂಥ ಮೂಢನಂಬಿಕೆ ಅಥವಾ ತಪ್ಪು ಕಲ್ಪನೆ ಇವತ್ತು ಅವರನ್ನ ಆ ಕೃತ್ಯ ಎಸಗುವಂತೆ ಮಾಡಿಬಿಟ್ಟಿದೆ. ಸದ್ಯ ಪೊಲೀಸ್ ಅವರನ್ನ ವಿಚಾರಣೆಗೆ ಅಂತ ಕರೆದಿದ್ದಾರೆ. ಅವರ ವಿರುದ್ಧ ದೂರು ಕೂಡ ದಾಖಲಾಗಿದೆ. ತಾಯಿ ಮತ್ತು ಅವರ ಸಂಬಂಧಿಕರ ವಿರುದ್ಧವೂ ಕೂಡ ಇದೀಗ ದೂರು ದಾಖಲಾಗಿದೆ. ಸದ್ಯ ದೇಶಾದ್ಯಂತ ಈ ಪ್ರಕರಣ ಸದ್ದು ಮಾಡ್ತಾ ಇದೆ. ದಯವಿಟ್ಟು ಇಂತಹ ಕೆಲಸವನ್ನ ಬೇರೆಯವ್ರು ಮಾಡೋದಕ್ಕೆ ಹೋಗಬೇಡಿ. ಇಂತಹ ಬಹಳ ಘಟನೆಗಳು ನಡೆಯುತ್ತೆ. ಅಲ್ಲಿ ಮುಳುಗ್ಸಿಡೋದು, ಇಲ್ಲಿ ಮುಳುಗ್ಸಿಡೋದು, ಮನೆ ಒಳಗಡೆ ಕೂಡ ಹಾಕೋದು, ಆ ರೀತಿಯಾಗಿ. ಗ್ರಾಮೀಣ ಪ್ರದೇಶ ಮಾತ್ರ ಅಲ್ಲ, ನಗರ ಪ್ರದೇಶದಲ್ಲೂ ಕೂಡ ಇಂಥದ್ದು ನಡೀತಾನೆ ಇರುತ್ತೆ. ಇತ್ತೀಚೆಗಷ್ಟೇ ಬೆಂಗಳೂರಿನ ಲಗ್ಗೆರೆಯ ಒಂದು ಇನ್ಸಿಡೆಂಟ್ ಅನ್ನು ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಓರ್ವ ಯುವತಿಗೆ ಕ್ಯಾನ್ಸರ್ ಇರುತ್ತೆ. ಆದರೆ ಟ್ರೀಟ್ಮೆಂಟ್ ಕೊಡಿಸೋ ಬದಲಾಗಿ ಯಾರೋ ಬಾಬಾ ಹೇಳ್ದ ಎನ್ನುವ ಕಾರಣಕ್ಕಾಗಿ ನಾಲ್ಕು ಗೋಡೆಯ ನಡುವೆ ನಡುವೆ ಕತ್ತಲೆ ಕೋಣೆಯಲ್ಲಿ ಹೆಚ್ಚು ಕಡಿಮೆ ನಾಲ್ಕೈದು ತಿಂಗಳಿಂದ ಕೂಡ ಹಾಕಿಬಿಟ್ಟಿದ್ರು. ಕೊನೆಗೆ ಆ ಯುವತಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಅದು ಹೇಗೋ ಫೋನ್ ತಗೊಂಡು ಹೊರಗಡೆ ಕಾಪಾಡಿ ಅಂತ ಮೆಸೇಜ್ ಮಾಡಿದಾಗ ಎಲ್ಲರೂ ಕೂಡ ಬಂದು ಕಾಪಾಡುವಂಥ ಕೆಲಸವನ್ನ ಮಾಡಿದ್ರು. ಆದರೆ ಆ ಯುವತಿಯ ಪರಿಸ್ಥಿತಿಯನ್ನ ನೋಡೋದಕ್ಕೆ ಸಾಧ್ಯ ಆಗದಂಥ ರೀತಿಯಲ್ಲಿ ಇತ್ತು. ಇದು ಬೆಂಗಳೂರಿನ ಲಗ್ಗೆರೆಯಲ್ಲಿ ಇತ್ತೀಚೆಗೆ ನಾನು ಮೊನ್ನೆ ಮೊನ್ನೆ ಒಂದು ವಿಡಿಯೋವನ್ನು ಹಾಕಿದ್ದೇನೆ ನೋಡಿ, ಮೊನ್ನೆ ಮೊನ್ನೆ ನಡೆದಿರುವಂತಹ ಘಟನೆ. ಇಂಥದ್ದು ಬಹಳನೇ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ನಡೀತಾನೆ ಇದೆ. ದಯವಿಟ್ಟು ಅನಾರೋಗ್ಯ ಸಮಸ್ಯೆ ಆದಾಗ ಆಸ್ಪತ್ರೆಗೆ ಹೋಗಿ, ಕ್ಯೂರ್ ಆದ್ಮೇಲೆ ಬೇಕಾದರೂ ದೇವಸ್ಥಾನ ಸುತ್ತಿ ಸ್ವಾಮೀಜಿಗಳ ಬಳಿ ಹೋಗಿ ನಿಮ್ಮ ನಂಬಿಕೆ ಏನಿದೆಯೋ ಅದನ್ನು ಮಾಡಿ. ಅದರ ಬದಲಾಗಿ ಮೂಢನಂಬಿಕೆಗೆ ದಯವಿಟ್ಟು ಬಲಿಯಾಗೋಕೆ ಹೋಗಬೇಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.